Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಿಗ್ಗೆನೇ ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಹಿರಿಸೇವೆಗೆ ಹೋಗಬೇಕಿತ್ತು. ಇವತ್ತು ನಮ್ಮ ಊರಲ್ಲಿ ಜಾತ್ರೆ ಇದೆ. ಸೊ ಜಾತ್ರೆಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಹಾಗೆ ಸ್ವಲ್ಪ ಪಾಸ್ಪೋರ್ಟ್ದು ವೆರಿಫಿಕೇಷನ್ ಕೆಲಸ ಇತ್ತು, ಹಂಗಾಗಿ ಅದು ಕೂಡ ಮುಗಿಯುತ್ತೆ ಅಂತ ಅಂದ್ಕೊಂಡು ಹೊರಟ್ವಿ. ಗಾನವ್ದು ಇದೆ passport verification, ಹಂಗಾಗಿ ಅವನಿಗೂ ಕೂಡ ಸ್ಕೂಲಿಗೆ ರಜೆ ಹಾಕ್ಸಿ ಕರ್ಕೊಂಡು ಹೊರಟಿದ್ದೀನಿ. ಈ ವೆದರ್ಗೆ ವಾಯ್ಸ್ ಬೇರೆ ಹೋಗ್ಬಿಟ್ಟೈತೆ, ಶೀತ ಜಾಸ್ತಿಯಾಗಿ. ಏನು ಮಾಡೋಂಗಿಲ್ಲ, ವೆದರ್ ಹೆಂಗೈತಲ್ಲ. ನಾನು ಬೇರೆ ಸ್ವಲ್ಪ ಓಡಾಟ ಜಾಸ್ತಿ ಆಯಿತು, ಹಂಗಾಗಿ ಕೋಲ್ಡ್ ಆಗಿಬಿಟ್ಟೈತೆ. ಚೆರ್ರಿ ಕೂಡ ರೆಡಿ ಮಾಡಿ ಮಲಗಿಸಿದ್ದೆ, ಈಗ ಅವನು ಎದ್ದಿದ್ದಾನೆ, ಹೊರಡ್ಬೇಕು ಇವಾಗ.
ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಪಾಪು ಎದ್ದವನು ಈಗ. ಈಗ ರೆಡಿ ಆಗಿದ್ದೀನಿ ನಾನು. ಬಾಯ್ ಬಾಯ್ ನಾನು.
ನಾನು ಹೇಳೋದೆಲ್ಲ ಕೇಳಿಸ್ಕೊಂಡು ಅವನು ಹೇಳ್ತವನೆ. ಚೆರ್ರಿ ಎದ್ದಿದ್ದಾನೆ, ಇವಾಗ ಹೊರಡಬೇಕು. ವೆಂಕಿ ಎಲ್ಲೋ ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಇನ್ನೂ ಬಂದಿಲ್ಲ. ನಾವು ರೆಡಿಯಾಗಿ ಕೂತಿದ್ದೀವಿ. ಆಲ್ರೆಡಿ 11 ಓ ಕ್ಲಾಕ್ ಆಗಿದೆ. ಅಲ್ಲಿಗೆ 11 ಓ ಕ್ಲಾಕಿಗೆ ಬನ್ನಿ ಅಂತ ಹೇಳಿದರು, ಇಲ್ಲೇ 11 ಓ ಕ್ಲಾಕ್ ಆಯಿತು. ಈಗ ಹೊರಡಬೇಕು, ಲೇಟಾಗಿದೆ. ಹೋಗಿ ಗಾನವು ಚೆರಿನ ಕಿತಾಪತಿ ಮಾಡ್ತವನೆ. ಏಯ್ ಚೆರಿಮಾ, ಚೆರ್ರಿ, ಓ ಯಾರದು? ಹ್ಞೂ, ಬಾ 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 ಬಾ.
ಎತ್ಕೋ.
ಫೈನಲಿ ವೆಂಕಿ 1 ಗಂಟೆಗೆ ಬಂದ. 1 ಗಂಟೆಗೆ ಹೊರಟ್ವಿ. 11 ಗಂಟೆಗೆ ಬರೋಕ್ಕೆ ಹೇಳಿದರೆ 1 ಗಂಟೆಗೆ ಹೋಗ್ತಿದ್ದೀವಿ. ನೋಡಬೇಕು ಏನಾಗುತ್ತೆ ಅಂತ. ಸೊ ಮೊದಲು ಪೊಲೀಸ್ ಸ್ಟೇಷನ್ ಹತ್ರನೇ ಹೋದ್ವಿ, ಆಲ್ರೆಡಿ ಟೈಮ್ ಆಗಿತ್ತು. ಸೊ ಸ್ಟೇಷನಲ್ಲಿ ನಮ್ಮದು passport verification ಇರೋದ್ರಿಂದ ಡೈರೆಕ್ಟ್ ಅಲ್ಲಿಗೆ ಹೋದ್ವಿ. ನಾನು ಫಸ್ಟ್ ಟೈಮು ಸ್ಟೇಷನ್ ಒಳಗಡೆ ಹೋಗಿದ್ದು. ಆ್ಯಂಡ್ ಈ ಜೈಲು ಅದೆಲ್ಲ ನೋಡಿರಲಿಲ್ಲ ನಾನು ಯಾವತ್ತೂ. ಇವತ್ತೇ ಮೊದಲು ನೋಡಿದ್ದು. ಅದಾದಮೇಲೆ ಕೆಲಸ ಎಲ್ಲ ಮುಗೀತು. ಮುಗಿಸ್ಕೊಂಡು ಡೈರೆಕ್ಟು ಜಾತ್ರೆಗೆ ಹೋದ್ವಿ. ನಮ್ಮ ಅತ್ತೆ ಮಾವ ಎಲ್ಲ ಅಲ್ಲೇ ಇದ್ದರು. ನಮ್ಮನೇಲೂ ಕೂಡ ಏನು ಎತ್ತುಗಳನ್ನ ಕಟ್ಟಿದ್ರು. ಎಲ್ಲರೂ ವರ್ಷಕ್ಕೊಂದ್ಸಲ ಇಲ್ಲಿ ತಗೊಬಂದು ಹಸುಗಳನ್ನ ಮಾರಾಟಕ್ಕೆ ಇಡ್ತಾರೆ. ಯಾರ್ಯಾರು ಯಾವ್ದ್ಯಾವ್ದು ಬೇಕು ಅದೇ ತಗೊಂಡು ಹೋಗ್ತಾರೆ. ಇದೊಂಥರ ದನಗಳ ಜಾತ್ರೆನೇ ಅಂತ ಏನೇ ಹೇಳ್ಬೋದು. ಚೆನ್ನಾಗಿತ್ತು, ದೊಡ್ಡ ದೊಡ್ಡ ಹಸುಗಳೆಲ್ಲ ಬಂದಿತ್ತು. ನೋಡೋದಕ್ಕೊಂಥರ ಚೆನ್ನಾಗಿತ್ತು. ಗಾನವು ಎಲ್ಲ ಹಸುಗಳನ್ನೂ ನೋಡಿ ಎಂಜಾಯ್ ಮಾಡ್ತಾಯಿದ್ದ. ಹಸುಗಳಿಗೆಲ್ಲ ಚೆನ್ನಾಗಿ ಏನು ಡೆಕೋರೇಷನ್ ಎಲ್ಲ ಮಾಡಿಕೊಂಡು ತಗೊಬಂದು ಕಟ್ಟಿರ್ತಾರೆ. ಅಲ್ಲಿ ಯಾರು ಚೆನ್ನಾಗಿ ಹಸುಗಳನ್ನ ಡೆಕೋರೇಷನ್ ಮಾಡಿ ತಗೊಬಂದು ಕಟ್ಟಿರ್ತಾರೆ, ಆ ಹಸುಗಳಿಗೆ ಪ್ರೈಸ್ ಕೂಡ ಇಟ್ಟಿರ್ತಾರೆ. ಆ್ಯಂಡ್ ಇದು ಇನ್ನು ಕೋಣನೂ ಕೂಡ ಈ ಸಲ ಕರ್ಕೊಂಡು ಬಂದಿದ್ದರು. ಬರೀ ದನಗಳೇ ಇತ್ತು ಸುತ್ತಮುತ್ತ. ಎಲ್ಲ ನೋಡಿಕೊಂಡು ಅಲ್ಲೇ ಊಟ ಕೂಡ ಮುಗಿಸ್ಕೊಂಡ್ವಿ.
ಚೆರಿ ಕೂಡ ಮಲ್ಕೊಂಡೇ ಇಲ್ಲ, ಫುಲ್ಲು ಜಾತ್ರೆಲೆಲ್ಲ ಎತ್ಕೊಂಡು ಓಡಾಡಿದ್ದೇ ಆಯಿತು. ಹಾಗೆ ಮನೆಗೆ ಸ್ವಲ್ಪ ಸ್ವೀಟ್ಸ್ ಎಲ್ಲ ತೊಗೊಂಡ್ವಿ ಮತ್ತು ಪುರಿ ಖಾರ. ಜಾತ್ರೆ ಅಂದಮೇಲೆ ಪುರಿ ಖಾರನೇ ಸ್ಪೆಷಲು. ಸೊ ಪುರಿ ಖಾರನೂ ತಗೊಂಡು ಮನೆಗೆ ಹೊರಟ್ವಿ.
ಸಮೀಪ ಬಂತು ಬಯಕೆಗಳ.
ಮನೆಗೆ ಬರೋಷ್ಟರಲ್ಲಿ 7:30 ಆಯಿತು ಟೈಮು. ಅಮ್ಮ ಬೇರೆ ಇನ್ನೂ ಬಂದಿರಲಿಲ್ಲ. ನಾನು ಬಂದು ಜಾತ್ರೆಯಿಂದ ಸ್ವಲ್ಪ ಸ್ವೀಟ್ಸು, ಪುರಿ ಖಾರ ಎಲ್ಲ ತಂದಿದ್ನಲ್ವ, ಅದನ್ನೆಲ್ಲ ಎತ್ತಿಟ್ಟು, ಹಾಗೆ ಇನ್ನು ವೆನಿಟಿ ಬ್ಯಾಗು, ಬ್ಯಾಂಗಲ್ಸ್ ಎಲ್ಲ ತೊಗೊಬಂದಿದ್ದೆ, ಅದನ್ನೆಲ್ಲ ಎತ್ತಿಟ್ಕೊಂಡೆ. ಅದಾದಮೇಲೆ ಸ್ವಲ್ಪ ಸುಸ್ತಾಗಿತ್ತು. ಬಂದ ತಕ್ಷಣ ಚೆರಿನ ಮಲಗಿಸಿ, ಅವನಿಗೂ ಬೆಳಗ್ಗೆಯಿಂದ ಸರಿಯಾಗಿ ನಿದ್ದೆ ಆಗಿರಲಿಲ್ಲ, ಹಂಗಾಗಿ ಅವನ್ನ ಮಲಗಿಸ್ಬಿಟ್ಟು ನಾನು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಕಾಫಿ ಕಾಯಿಸ್ಕೊಂಡು ಕುಡಿತಾ ಕೂತಿದ್ದೆ. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು.
ಎಸ್, ನಿನ್ನೆ ವೀಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ಜಾತ್ರೆಯಿಂದ ಬರೋಷ್ಟರಲ್ಲಿ ತುಂಬ ಸುಸ್ತಾಗಿತ್ತು, ಹಾಗಾಗಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಗಾನವ್ ಸ್ಕೂಲ್ಗೆ ಹೋದ, ವೆಂಕಿ ಡ್ಯೂಟಿ, ಅಮ್ಮ ಕೂಡ ಸ್ಕೂಲ್ಗೆ ಹೋದರು. ನಾನು ಇನ್ನೇನು ಸಂಕ್ರಾಂತಿ ಹತ್ರ ಬರ್ತಿದ್ಯಲ್ವ, ಹಾಗಾಗಿ ಎಳ್ಳು ಬೆಲ್ಲ ಮಾಡೋದಕ್ಕೆ ಕೊಬ್ಬರಿ ಕಟ್ ಮಾಡಿಡೋಣ ಅಂತ ಕಟ್ ಮಾಡ್ತಾಯಿದ್ದೆ. ನಿನ್ನೆ ಜಾತ್ರೆ ಮಾತ್ರ ತುಂಬ ಚೆನ್ನಾಗಿತ್ತು. ಬಟ್ ಪಾಪು ಚಿಕ್ಕವನಲ್ವ, ಅವನ್ನ ಎತ್ಕೊಂಡು ಆಗಲ್ಲ. ಸ್ವಲ್ಪ ಹೊತ್ತು ನೋಡ್ಕೊಂಡ್ವಿ, ಊಟ ಎಲ್ಲ ಮಾಡಿಕೊಂಡು ಬೇಗ ರಿಟರ್ನ್ ಬಂದ್ವಿ. ಬಟ್ ಆದ್ರೂ ಬರೋದು ಸ್ವಲ್ಪ ಲೇಟ್ ಆಗೇ ಹೋಯಿತು. Passport verification ಕೂಡ ಮುಗೀತು, ಇನ್ನೊಂದು 15 ಡೇಸಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ವೆಂಕಿ ಬಂದಿಲ್ಲ, ನಂದು ಮತ್ತು ಗಾನ ಮಾತ್ರ ಬಂದಿರೋದು. ಸದ್ಯಕ್ಕೆ ಎಲ್ಲ ಕೆಲಸ ಮುಗೀತು, ಹಬ್ಬ ಒಂದೇ ಬಾಕಿ ಇರೋದು. ಹಬ್ಬದ್ದು ಪ್ರಿಪ್ರೇಷನ್ ಎಲ್ಲ ಮಾಡಬೇಕು. ಇವಾಗ ಕೊಬ್ಬರಿ ಕಟ್ ಮಾಡಿಟ್ಟು ಇವತ್ತು ನಾಳೆ ಸ್ವಲ್ಪ ಮನೆ ಕ್ಲೀನಿಂಗ್ ಮುಗಿಸ್ಕೋಬೇಕು.
ಎಸ್, ಕೊಬ್ಬರಿ ಎಲ್ಲ ಕಟ್ ಮಾಡಿಟ್ಟಿದ್ದೆ, ಚೆನ್ನಾಗಿ ಕಟ್ ಮಾಡಿಲ್ಲ ಅಂತೆ ನಮ್ಮಮ್ಮ ಬೈತೈತೆ. ಇವಾಗ ಇನ್ನೊಂದು ಸಲ ಕಟ್ ಮಾಡಬೇಕು, ದಪ್ಪ ದಪ್ಪ ಕಟ್ ಮಾಡಿದ್ದೀನಿ ಅಂತ ಇನ್ನೊಂದು ಸಲ ಕಟ್ ಮಾಡಬೇಕು. ಹಾಗೆ ಅದು ಎಳ್ಬೀರು ಹಾಕೋಕ್ಕೆ ಬಾಕ್ಸ್ ಎಲ್ಲ ತರೋದಿತ್ತು, ಹೋಗಿ ತಗೊಬಂದೆ. ಗಾನವ್ಗೊಂದು ವಾಚ್ ತಂದಿದ್ದೀನಿ, ತೋರ್ಸೋ ಗಾನವ್. ಚೆನ್ನಾಯ್ತಾ? ಇಷ್ಟ ಆಯ್ತಾ? ಹ್ಞೂ, ಸೂಪರಾ? ಏನು ಹೇಳು?
ಇಷ್ಟ ಆಯಿತು.
ಇಷ್ಟ ಆಯಿತು. ಎಸ್, ಬಾಕ್ಸ್ ಎಲ್ಲ ತಗೊಂಡು ಬಂದೆ. ಇವಾಗ ಯಾವ ಥರ ತಂದಿದ್ದೀನಿ ಬಾಕ್ಸು ಅಂದರೆ ನಿಮಗೂ ತೋರಿಸ್ತೀನಿ.
ನನಗೆ ಯಾಕೋ ಇಷ್ಟನೇ ಆಗಲಿಲ್ಲ. ಬಟ್ ಇಲ್ಲಿ ಬಿಟ್ಟರೆ ಬೇರೆ ಥರದ್ದಿಲ್ಲ. ಆನ್ಲೈನಲ್ಲಿ ಆರ್ಡ್ರ್ ಮಾಡೋಣ ಅಂದರೆ ಟೈಮ್ ಬೇರೆ ಆಗೋಗಿದೆ. ಸದ್ಯಕ್ಕೆ ಈ ಥರ ತಂದೀನಿ. ಇದು ನನ್ನ ಬಾಕ್ಸು, ಇದು ಅದ್ರ ಮೇಲೆ ಕವರು ಆ್ಯಂಡ್ ಅರಿಶಿನ ಕುಂಕುಮ ಇಷ್ಟು ತಂದಿದ್ದೀನಿ. ಇನ್ನು ಎಲೆ ಅಡಿಕೆ, ಕಬ್ಬು ಅದೆಲ್ಲ ಸಂಡೇ ತಗೊಬರ್ತೀನಿ. ಇವಾಗ ಹೋಗಿ ಮತ್ತೆ ಕೊಬ್ಬರಿನ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ಆ್ಯಂಡ್ ಬೆಲ್ಲ ಕೂಡ ಕಟ್ ಮಾಡಬೇಕು. ಕಟ್ ಮಾಡಿ ನಾಳೆ ಫುಲ್ಲು ಹೋಗಿ ಮೇಲೆ ಒಣಗಿ ಬಂದರೆ ಚೆನ್ನಾಗಿ ಡ್ರೈ ಆಗಿರ್ತವೆ ಅಷ್ಟೇ.
ಫೈನಲಿ ಎಲ್ಲ ಇನ್ನೊಂದು ಸಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಷ್ಟರಲ್ಲಿ 12 ಗಂಟೆ ಆಗೋಯಿತು. ಸೊ ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಿದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.